ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಮನುಷ್ಯನ ವಿರುದ್ಧ ಪ್ರಕೃತಿ ತಿರುಗಿ ಬಿದ್ದರೆ ಮನುಷ್ಯನ ಪರಿಸ್ಥಿತಿ ಹೇಗಾಗಬಹುದು ಅನ್ನೋದಕ್ಕೆ ಮೈನ್ಮಾರ್ ಹಾಗೆ ಥೈಲ್ಯಾಂಡ್ನ ಇವತ್ತಿನ ಭೂಕಂಪದ ದೃಶ್ಯಗಳೇ ಸಾಕ್ಷಿ. ಬೇರೆ ಪ್ರಕೃತಿ ವಿಕೋಪ ಆದಾಗ ಮನುಷ್ಯನಿಗೆ ತಪ್ಪಿಸ್ಕೊಳ್ಳೋದಕ್ಕೆ ಒಂದಷ್ಟು ಅವಕಾಶ ಸಿಗುತ್ತೆ. ಆದರೆ ನಾವು ನಿಂತಹ ನೆಲವೇ ಬಿರುಕು ಬಿಟ್ಟಾಗ ಅಥವಾ ಬಾಯಿ ಬಿಡೋದಕ್ಕೆ ಆರಂಭಿಸಿದಾಗ ಅಥವಾ ನಡುಗೋದಿಕ್ಕೆ ಶುರುವಾದಾಗ ಮನುಷ್ಯನ ಪರಿಸ್ಥಿತಿ ಹೇಗಾಗ್ಬೇಡ. ಇವತ್ತು ಮೈನ್ಮಾರ್ ಹಾಗೆ ಥೈಲ್ಯಾಂಡ್ನಲ್ಲಿ ಆದಂತಹ ಪರಿಸ್ಥಿತಿ ಕೂಡ ಅದೇ. ಮನುಷ್ಯ ನಿರ್ಮಿತ ಅಂತ ಏನೇನಿತ್ತು, ಗಗನಚುಂಬಿ ಕಟ್ಟಡಗಳು, ಸೇತುವೆ, ರಸ್ತೆ ಇವೆಲ್ಲವೂ ಕೂಡ ಇದ್ದಕ್ಕಿದ್ದ ಹಾಗೆ ಕುಸಿಯೋದಿಕ್ಕೆ ಶುರುವಾಗ ಹೋಗಿಬಿಡ್ತು. ಜನ ಚೀರಾಟ, ಕೂಗಾಟ ಅವೆಲ್ಲವೂ ಕೂಡ ಜೋರಾಗಿ ಕೇಳಿಸೋದಿಕ್ಕೆ ಶುರುವಾಯಿತು. ಯಾವ ಕಡೆಗೆ ಓಡಬೇಕು ಅನ್ನೋದು ಕೂಡ ಜನರಿಗೆ ಗೊತ್ತಾಗ್ಲಿಲ್ಲ. ಮನೆ ಒಳಗಡೆ ಇರಬೇಕಾ, ಮನೆಯಿಂದ ಹೊರಗಡೆ ಬರಬೇಕಾ, ಅಥವಾ ಎಲ್ಲೂ ಹೋಗಿ ರಕ್ಷಣೆ ಪಡಿಬೇಕು ಎನ್ನುವಂಥ ಗೊಂದಲಕ್ಕೆ ಜನ ಸಿಕ್ಕಾಕೊಂಡು ಬಿಟ್ರು. ಯಾಕಂದ್ರೆ ಮನೆ ಒಳಗಡೆ ಇದ್ರೆ ಅಲ್ಲೂ ಕೂಡ ಆ ಬಿಲ್ಡಿಂಗ್ ನಡುಗೋದಿಕ್ಕೆ ಶುರುವಾಯಿತು. ಹೊರಗಡೆ ಬಂದಾಗ ರಸ್ತೆಯೂ ಕೂಡ ಒಂದಷ್ಟು ಕಡೆಗಳಲ್ಲಿ ಬಿರುಕು ಬಿಡೋದಿಕ್ಕೆ ಶುರುವಾಯಿತು. ಇನ್ನು ಬೇರೆ ಕಡೆ ಏನಾದರೂ ರಕ್ಷಣೆ ಪಡೋಣ ಅಂತ ಹೋದಾಗ ಅಲ್ಲೂ ಕೂಡ ಭೂಮಿ ಕಂಪಿಸ್ತಾ ಇತ್ತು. ಹೀಗಾಗಿ ಜನಕ್ಕೆ ಎಲ್ಲಿಗೆ ಹೋಗಬೇಕು ಅನ್ನೋದೇ ಗೊತ್ತಾಗದೆ ದಿಕ್ಕಾಪಾಲಾಗಿ ಓಡೋದಿಕ್ಕೆ ಶುರುವಾಗಿಬಿಟ್ರು. ಬಂಧುಗಳೇ, ರಿಕ್ಟರ್ ಮಾಪಕದಲ್ಲಿ ಬರೋಬ್ಬರಿ ಏಳು ಪಾಯಿಂಟ್ ಏಳು ತೀವ್ರತೆ ದಾಖಲಾಯಿತು. ನಿಮಗೆ ಸಿಕ್ಸ್ ಅಥವಾ ಸಿಕ್ಸರ ಆಸುಪಾಸು ಅಂದಾಗ ಕೇವಲ ಭೂಮಿ ನಡುಗುತ್ತಷ್ಟೇ, ಮನೆಯೊಳಗಿದ್ದಂಥ ಒಂದಷ್ಟು ವಸ್ತುಗಳೆಲ್ಲವೂ ಕೂಡ ಚಲ್ಲಾಪಿಲ್ಲಿ ಆಗಬಹುದು, ಒಂದಷ್ಟು ಅನಾಹುತ ಆಗಬಹುದು. ಆದರೆ ಸೆವೆನ್ ಪ್ಲಸ್ ಅಂತ ಆದಾಗ ನಾವಿದ್ದಂಥ ಕಟ್ಟಡ ಅಥವಾ ಮನುಷ್ಯ ನಿರ್ಮಿತ ವಸ್ತುಗಳು ಅಂತ ಏನಿರುತ್ತೆ ಅದೆಲ್ಲವೂ ಕೂಡ ಕುಸಿಯೋದಿಕ್ಕೆ ಆರಂಭ ಆಗುತ್ತೆ. ಇವತ್ತು ಮೈನ್ಮಾರ್ ಹಾಗೆ ಥೈಲ್ಯಾಂಡ್ನಲ್ಲೂ ಕೂಡ ಆಗಿದ್ದು ಅದೇ. ಏನೇನಾಯ್ತು ಒಂದಷ್ಟು ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಮ್ಯಾಪ್ ಒಂದನ್ನ ಗಮನಿಸ್ತಾ ಇದ್ದೀರಿ. ಭಾರತ, ಈ ಕಡೆ ಬಾಂಗ್ಲಾದೇಶ, ಹಾಗೆ ಭೂತಾನ್ ಇದೆ, ನೇಪಾಳ ಇದೆ. ಬಾಂಗ್ಲಾದೇಶದಿಂದ ಈ ಕಡೆ ಹೋದಾಗ ನಿಮಗೆ ಮಯನ್ಮಾರ್ ಶುರುವಾಗುತ್ತೆ. ಅಲ್ಲಿಂದ ಸ್ವಲ್ಪ ಕೆಳಗಡೆ ಬಂದ್ರೆ ನಿಮಗೆ ಥೈಲ್ಯಾಂಡ್ ಇದೆ. ಥೈಲ್ಯಾಂಡ್ ಅಂದ್ರೆ ಒಂದಷ್ಟು ಜನಕ್ಕೆ ತಕ್ಷಣ ಗೊತ್ತಾಗುತ್ತಿಲ್ವೋ ಗೊತ್ತಿಲ್ಲ, bangkok ಅಂತಿದ್ದ ಹಾಗೆ ಬಹುತೇಕರಿಗೆ ಎಲ್ರಿಗೂ ಕೂಡ ಗೊತ್ತಾಗುತ್ತೆ. ಆ ದೇಶಗಳು ಪ್ರವಾಸೋದ್ಯಮವನ್ನ ನೆಚ್ಚಿಕೊಂಡಿರುವಂತಹ ದೇಶಗಳು. ಇವತ್ತು ತಮ್ಮದೇ ಆದಂಥ ರೀತಿಯಲ್ಲಿ ಆ ದೇಶವನ್ನ ಕಟ್ಟಿ ಬೆಳೆಸುವಂತ ಕೆಲಸ ಆ ಭಾಗದ ಜನರಿಂದ ಆಗ್ತಾ ಇದೆ. ಆದರೆ ಮನುಷ್ಯ ಇಲ್ಲಿವರೆಗೆ ಕಷ್ಟಪಟ್ಟು ಏನೇನೋ ನಿರ್ಮಾಣವನ್ನ ಮಾಡಿದ್ದ, ಇವತ್ತು ಕಣ್ಣು ಮುಚ್ಚಿ ಕಣ್ಣು ಬಿಡೋದ್ರಷ್ಟರಲ್ಲಿ ಸಾಕಷ್ಟು ಎಲ್ಲವೂ ಕೂಡ ನೆಲಸಮ ಆಗಿ ಹೋಗಿಬಿಡ್ತು. ಆ ದೃಶ್ಯವನ್ನ ಗಮನಿಸ್ತಾ ಇದ್ರೆ ಎಂಥವರು ಕೂಡ ಬೆಚ್ಚಿ ಬೀಳುವ ರೀತಿಯಲ್ಲಿ ಇತ್ತು. ಪ್ರಮುಖವಾಗಿ ಭೂಕಂಪದ ಕೇಂದ್ರ ಬಿಂದು ಎಲ್ಲಿ ಅಂದ್ರೆ ಮ್ಯಾನ್ಮಾರ್. ಅಲ್ಲಿ ಭೂಮಿಯ ಆಳದಲ್ಲಿ ಹತ್ತು ಕಿಲೋಮೀಟರ್, ಹೆಚ್ಚು ಕಡಿಮೆ ಆರು ಪಾಯಿಂಟ್ ಎರಡು ಮೈಲಿ ಆ ಆಳದಲ್ಲಿ ಭೂಕಂಪನ ಸಂಭವಿಸಿತು. ಕೇಂದ್ರ ಬಿದ್ದಿದ್ದುದು ಮ್ಯಾನ್ಮಾರ್ನಲ್ಲಿ. ಅಲ್ಲಿಂದ ಅದು ವ್ಯಾಪಿಸಿದ್ದು ಅಥವಾ ಅದರ ಎಫೆಕ್ಟ್ ತಟ್ಟಿದ್ದು ಥೈಲ್ಯಾಂಡ್ನ bangkok ವರೆಗೆ. ಥೈಲ್ಯಾಂಡ್ನ ಇಡೀ ದೇಶದಲ್ಲೂ ಕೂಡ ಬಹುತೇಕ ಕಡೆಗಳಲ್ಲಿ ಭೂಮಿ ಶೇಕ್ ಆಗಿದೆ. ಆದರೆ bangkok ಸೇರಿದಂತೆ ಒಂದಷ್ಟು ಭಾಗದಲ್ಲಿ ಅಪಾರ ಪ್ರಮಾಣದ ಹಾನಿ ಅಂತದೆಲ್ಲವೂ ಕೂಡ ಸಂಭವಿಸಿದೆ. ಮ್ಯಾನ್ಮಾರ್ನಲ್ಲಂತೂ ವಿಪರೀತವಾದಂತಹ ಹಾನಿ ಸಂಭವಿಸಿಬಿಟ್ಟಿದೆ ಮ್ಯಾನ್ಮಾರ್ನ ಬಹುತೇಕ ಪ್ರದೇಶಗಳಲ್ಲಿ. ಇನ್ನು ಕೇವಲ ಮ್ಯಾನ್ಮಾರ್ ಮತ್ತೆ ಥೈಲ್ಯಾಂಡ್ ಮಾತ್ರವಲ್ಲದೆ ಪಕ್ಕದಲ್ಲಿದ್ದ ಬಾಂಗ್ಲಾದೇಶ ಹಾಗೆ ಭಾರತದ ಕೆಲವೇ ಕೆಲವು ಈಶಾನ್ಯ ರಾಜ್ಯದ ಒಂದಷ್ಟು ಪ್ರದೇಶಗಳಲ್ಲಿ ಸಣ್ಣ ಪುಟ್ಟದಾಗಿ ಅದರ ಎಫೆಕ್ಟ್ ಕೂಡ ತಟ್ಟಿದೆ. ಹಾಗೆ ಚೀನಾಗೂ ಕೂಡ ಸ್ವಲ್ಪ ಮಟ್ಟಿಗೆ ಅದರ ಎಫೆಕ್ಟ್ ತಟ್ಟಿದ ಹಾಗಾಗಿದೆ ಭೂಕಂಪದಿಂದಾಗಿ. ಇನ್ನು ಸಾವು ನೋವಿನ ವಿಚಾರಕ್ಕೆ ಬರೋದಾದ್ರೆ, ಮ್ಯಾನ್ಮಾರ್ನಲ್ಲಿ ಏನಾಗಿದೆ, ಒಂದು ಮಸೀದಿ ಕುಸಿದು ಒಂದೇ ಭಾಗದಲ್ಲಿ ಇಪ್ಪತ್ತು ಮಂದಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಇನ್ನು ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಒಂದಷ್ಟು ಮಂದಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಇಲ್ಲಿವರೆಗೂ ಕೂಡ ಅದಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಿಯರ್ ಪಿಕ್ಚರ್ ಸಿಕ್ಕಿಲ್ಲ. ಇನ್ನು ಥಾಯ್ಲೆಂಡ್ನಲ್ಲಿ ಇಬ್ಬರು ಸಾವನ್ನಪ್ಪಿದ್ದು ದೃಢವಾಗಿದೆ. ಸಾವಿನ ಸಂಖ್ಯೆ ಇನ್ನಷ್ಟು ಜಾಸ್ತಿ ಆಗುವಂತ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ ಮ್ಯಾನ್ಮಾರ್, ಥೈಲ್ಯಾಂಡ್ ಎರಡೂ ಸೇರಿ ಇಪ್ಪತ್ತೈದಕ್ಕೂ ಅಧಿಕ ಮಂದಿ ಪ್ರಾಣವನ್ನ ಕಳ್ಕೊಂಡಿದ್ರೆ ತೊಂಬತ್ತಕ್ಕೂ ಹೆಚ್ಚು ಮಂದಿ ನಾಪತ್ತೆಯಾಗಿದ್ದಾರೆ. ಸದ್ಯ ರಕ್ಷಣಾ ಕಾರ್ಯಾಚರಣೆ ಅಂಥದ್ದೆಲ್ಲವೂ ಕೂಡ ನಡೀತಾ ಇದೆ. ಹಾಗೆ ಅವರಿಗೆ ಈಗಾಗಲೇ ಮುನ್ಸೂಚನೆಯನ್ನು ಕೊಡಲಾಗಿದೆ, ಇನ್ನು ಬೇರೆ ಬೇರೆ ಸಂದರ್ಭದಲ್ಲೂ ಕೂಡ ಭೂಕಂಪನ ಆಗುವಂತ ಸಾಧ್ಯತೆ ಇದೆ, ನಿಮ್ಮ ಎಚ್ಚರಿಕೆಯಲ್ಲಿ ನೀವಿರಿ ಎನ್ನುವ ರೀತಿಯಲ್ಲಿ. ಇನ್ನು ಒಂದಷ್ಟು ಆ ದೃಶ್ಯವನ್ನ ಗಮನಿಸ್ತಾ ಹೋಗೋಣ, ಆಗ ಮಾತ್ರ ನಮಗೆ ಆ ಭೂಕಂಪದ ತೀವ್ರತೆ ಹೇಗಿತ್ತು ಅನ್ನೋದು ನೀಟಾಗಿ ಅರ್ಥ ಆಗ್ತಾ ಹೋಗುತ್ತೆ. ಮೊದಲ ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ, ರಸ್ತೆಯೊಂದು ಯಾವ ರೀತಿಯಾಗಿ ಬಿರುಕು ಬಿಟ್ಟಿದೆ ಅಂತ ಹೇಳಿ. ಅಲ್ಲಿ ಓಡಾಡೋದಕ್ಕೂ ಕೂಡ ಜನ ಆತಂಕ ಪಡ್ತಾ ಇದ್ದಾರೆ. ನೋಡಿ, ರಸ್ತೆಯೇ ಅಷ್ಟು ಸಂಪೂರ್ಣವಾಗಿ ಬಿರುಕು ಬಿಟ್ಟಿದೆ. ಮ್ಯಾನ್ಮಾರ್ ಹಾಗೆ ಥೈಲ್ಯಾಂಡ್ ಎರಡೂ ದೇಶಗಳ ಸಾಕಷ್ಟು ಪ್ರದೇಶಗಳಲ್ಲಿ ಆ ರೀತಿಯಾಗಿ ಆಗಿದೆ. ಎರಡನೇ ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ, ಸೇತುವೆಯೊಂದು ಯಾವ ರೀತಿಯಾಗಿ ಕುಸಿದು ಬೀಳ್ತಿದೆ ಅಂತ. ಸೇತುವೆ ಕುಸಿಯುತ್ತೆ ಇದ್ದಕ್ಕಿದ್ದ ಹಾಗೆ ಅಂದ್ರೆ ಆ ಭೂಕಂಪದ ತೀವ್ರತೆ ಹೇಗಿತ್ತು ಅನ್ನೋದನ್ನ ನೀವು ಅಂದಾಜು ಮಾಡಬಹುದು. ಹಾಗೆ ಮತ್ತೊಂದು ದೃಶ್ಯ ಒಂದು ರೀತಿಯಲ್ಲಿ ಆತಂಕವನ್ನ ಪಡಿಸುವ ರೀತಿಯಲ್ಲಿದೆ. ಏರ್ಪೋರ್ಟ್ನಲ್ಲಿ ಫ್ಲೈಟೇ ಸ್ವಲ್ಪ ಮಟ್ಟಿಗೆ ಶೇಕ್ ಆಗುತ್ತೆ, ಜನರೆಲ್ಲರೂ ಕೂಡ ನೆಲದ ಮೇಲೆ ಕುತ್ಕೊಂಡಿದ್ದಾರೆ. ಅಂದ್ರೆ ಎಲ್ಲಿಗೆ ಹೋಗಬೇಕು, ಏನ್ ಮಾಡಬೇಕು ಒಂದೂ ಕೂಡ ಅಲ್ಲಿರುವಂತ ಜನಕ್ಕೆ ಗೊತ್ತಾಗ್ತಾ ಇಲ್ಲ. ಪ್ರತಿ ಕ್ಷಣ ಅವರು ಆತಂಕದ ಕಣ್ಣುಗಳಲ್ಲೇ ನೋಡ್ತಾ ಇದ್ದಾರೆ, ಏನು ಬೇಕಾದ್ರೂ ಆಗಬಹುದು ಅಂತ. ಹಾಗೆ ಮುಂದಿನ ದೃಶ್ಯ ಗಮನಿಸ್ತಾ ಇದ್ದೀರಿ, ಬಿಲ್ಡಿಂಗ್ ಮೇಲ್ಗಡೆ ಇದ್ದಂತ ಸ್ವಿಮ್ಮಿಂಗ್ ಪೂಲ್ ಅಂದ್ರೆ ಈಜುಕೊಳ ಏನಿದೆ, ಕಂಪ್ಲೀಟ್ ಬಿಲ್ಡಿಂಗ್ ನ ಟಾಪ್ ಅಲ್ಲಿ ಇದ್ದಿದ್ದದು, ಅಲ್ಲಿದ್ದಂತ ಈಜುಕೊಳದಿಂದಲೇ ನೀರು ಉಕ್ಕಿ ಕೆಳಗಡೆ ಬೀಳ್ತಾ ಇದೆ. ಅಂದ್ರೆ ಆ ತೀವ್ರತೆ ಹೇಗಿತ್ತು ಅನ್ನೋದನ್ನ ನೀವು ಯೋಚನೆ ಮಾಡಿ. ಇಡೀ ಬಿಲ್ಡಿಂಗ್ ಶೇಕ್ ಆಗಿ ಮೇಲ್ಗಡೆ ಇದ್ದಂತ ನೀರೇ ಕೆಳಗಡೆ ಬೀಳ್ತಾ ಇದೆ. ಹಾಗೆ ಮುಂದಿನ ದೃಶ್ಯ, ಮಸೀದಿಯೊಂದು ಸಂಪೂರ್ಣವಾಗಿ ಧ್ವಂಸಗೊಂಡಿದೆ. ಅದರಲ್ಲಿ ಇಪ್ಪತ್ತು ಮಂದಿ ಸಿಕ್ಕಾಕೊಂಡಿದ್ರು ಎನ್ನುವಂತ ಸದ್ಯದ ಮಾಹಿತಿ ಸಿಗ್ತಾ ಇದೆ. ಅದರಲ್ಲಿ ಬಹುತೇಕರು ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಹಾಗೆ ಮುಂದಿನ ದೃಶ್ಯ, ಒಂದು ಕನ್ಸ್ಟ್ರಕ್ಷನ್ ಹಂತದಲ್ಲಿ ಇದ್ದಂತ ಬಿಲ್ಡಿಂಗ್ ಇದ್ದಕ್ಕಿದ್ದ ಹಾಗೆ ಸಂಪೂರ್ಣವಾಗಿ ಕೊಲಾಪ್ಸ್ ಆಗಿಬಿಡುತ್ತೆ. ಕಣ್ಣು ಮುಚ್ಚಿ ಕಣ್ಣು ಬಿಡೋದ್ರೊಳಗಡೆ ಮೇಲ್ಗಡೆಯಿಂದ ಕೆಳಗಡೆ ದಿಢೀರ್ ಅಂತ ಹೇಳಿ ಧರಾಶಾಯಿ ಆಗ್ಬಿಡುತ್ತೆ ಅಥವಾ ನೆಲಕ್ಕೆ ಉರುಳಿ ಬೀಳುತ್ತೆ. ಹಾಗೆ ಮತ್ತೊಂದು ದೃಶ್ಯ, ಬಿಲ್ಡಿಂಗ್ ಕೊಲಾಪ್ಸ್ ಆಗಿರುವಂಥದ್ದು ನೋಡ್ತಾ ಇದ್ದೀರಿ. ಯಾವುದೋ ಬೆಂಕಿ ಪೊಟ್ನ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ನಾವು ಕೆಳಗಡೆ ಬೀಳಿಸಿದಾಗ ಹೇಗಾಗತ್ತೆ ಅದೇ ರೀತಿಯಲ್ಲಿ ಕಾಣಿಸ್ತಾ ಇದೆ. ಹಾಗೆ ಮತ್ತೊಂದು ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ, ಇಡೀ ಟ್ರೈನ್ ಶೇಕ್ ಆಗ್ತಾ ಇದೆ. ಯೋಚನೆ ಮಾಡಿ, ಒಂದು ರೈಲೇ ಶೇಕ್ ಆಗುತ್ತೆ ಅಂದ್ರೆ ಜನರ ಪರಿಸ್ಥಿತಿ ಹೇಗಾಗ್ಬೇಡ ಅಂತ ಹೇಳಿ. ಒಟ್ಟಾರೆಯಾಗಿ ಇವತ್ತು ಮ್ಯಾನ್ಮಾರ್ ಹಾಗೆ ಥೈಲ್ಯಾಂಡ್ನಲ್ಲಿ ಇಂತಹ ದೃಶ್ಯಗಳು ಒಂದು ರೀತಿಯಲ್ಲಿ ಸರ್ವೇ ಸಾಮಾನ್ಯ ಎನ್ನುವ ರೀತಿಯಲ್ಲಿ ಆಗ್ಬಿಟ್ಟಿತ್ತು. ನಿಮಗೆ ಪ್ರವಾಹ ಪರಿಸ್ಥಿತಿ ಬಂದಾಗ ಇನ್ನೊಂದು ಯಾವುದಾದ್ರೂ ಒಳ್ಳೆ ಸೇಫ್ ಎನ್ನುವಂಥ ಪ್ಲೇಸ್ಗೆ ಕರ್ಕೊಂಡು ಹೋಗ್ಬಿಡ್ತಾರೆ. ಜೋರಾಗಿ ಮಳೆ ಬಂದಾಗ ಅಥವಾ ಗಾಳಿ ಬಂದಾಗ ಅಥವಾ ಇನ್ನೇನೋ ಆದಾಗ, ಎಲ್ಲೋ ಒಂದು ಕಡೆ ಬೆಂಕಿ ಕಾಣಿಸ್ಕೊಂಡಾಗ, ಇನ್ನೇನೋ ಆದಾಗ ಒಂದು ಸೇಫ್ ಪ್ಲೇಸ್ ಅಂತ ಹುಡುಕ್ಬೋದು. ಆದ್ರೆ ನಿಮ್ಮ ಭೂಕಂಪ ಆದಂಥ ಸಂದರ್ಭದಲ್ಲಿ ತಕ್ಷಣಕ್ಕೆ ಸೇಫ್ ಪ್ಲೇಸ್ ಯಾವುದು ಅಂತ ಗುರುತಿಸೋದು ಬಹಳ ಕಷ್ಟ ಆಗ್ಬಿಡುತ್ತೆ. ಯಾಕಂದ್ರೆ ಎಲ್ಲ ಕಡೆಗಳಲ್ಲೂ ಕೂಡ ಭೂಮಿ ಶೇಕ್ ಆಗ್ತಾ ಇರುತ್ತೆ. ಯಾವಾಗ ಏನು ಬೇಕಾದ್ರೂ ಆಗುವಂತ ಪರಿಸ್ಥಿತಿ ಇರುತ್ತೆ. ಮನೆ ಒಳಗಡೆ ಇರಬೇಕಾ, ಬಯಲಾದಂಥ ಪ್ರದೇಶಕ್ಕೆ ಬರಬೇಕಾ, ಅಥವಾ ಎಲ್ಲಿ ಹೋಗಬೇಕು, ಈ ರೀತಿಯಾಗಿ ಜನ ಗೊಂದಲಕ್ಕೆ ಸಿಕ್ಕಾಕೊಂಡ್ಬಿಡ್ತಾರೆ. ಇವತ್ತು ಆ ಎರಡು ದೇಶಗಳಲ್ಲೂ ಕೂಡ ಜನ ಅದೇ ರೀತಿಯಾದಂಥ ಗೊಂದಲದಲ್ಲಿದ್ದರು, ನಾವು ಯಾವ ಕಡೆಗೆ ಹೋಗಬೇಕು ಅಂತ ಹೇಳಿ. ಹೀಗಾಗಿ ದಿಕ್ಕೇ ತೋಚದಂತ ಜನ ಎಲ್ಲ ಕಡೆಗಳಲ್ಲೂ ಕೂಡ ಓಡೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಎಲ್ಲಿಗೆ ಸಾಧ್ಯ ಆಗತ್ತೆ ಅಲ್ಲಿಗೆ ಓಡೋಣ ಎನ್ನುವ ರೀತಿಯಲ್ಲಿ ಜನ ಓಡೋದಕ್ಕೆ ಶುರು ಮಾಡಿಬಿಡ್ತಾರೆ. ಇನ್ನಷ್ಟು ಎಲ್ಲವೂ ಕೂಡ ಗೊತ್ತಾಗಬೇಕು, ಇನ್ನಷ್ಟು ಕ್ಲಿಯರ್ ಇನ್ಫಾರ್ಮೇಶನ್ ಅಂದ್ರೆ ಎಷ್ಟು ಜನ ಸಾವನ್ನಪ್ಪಿದ್ದಾರೆ, ಎಷ್ಟು ಜನ ನಾಪತ್ತೆಯಾಗಿದ್ದಾರೆ, ಎಷ್ಟು ಜನಕ್ಕೆ ಗಂಭೀರವಾದಂಥ ಗಾಯ ಆಗಿದೆ, ಎಲ್ಲ ಮಾಹಿತಿಯು ಕೂಡ ಇನ್ನಷ್ಟೇ ಬರಬೇಕಿದೆ. ಸದ್ಯಕ್ಕೆ ಇಷ್ಟು ಮಾಹಿತಿ ಮಾತ್ರ ಸಿಗ್ತಾ ಇದೆ. ಒಟ್ಟಾರೆಯಾಗಿ ಮನುಷ್ಯ ನಿರ್ಮಿತ ಒಂದಷ್ಟು ಆ ಕಟ್ಟಡಗಳು ಅದು ಇದು ಎಲ್ಲವೂ ಕೂಡ ಕುಸಿದು ಹೋಗ್ಬಿಟ್ಟಿದೆ. ಮತ್ತೆ ಅದನ್ನ ಮರುಸ್ಥಾಪನೆ ಮಾಡಬೇಕು ಅಂದ್ರೆ ಸಾಕಷ್ಟು ಸಮಯ ಹಿಡಿಯುತ್ತೆ. ಹಾಗೆ ಮಯನ್ಮಾರ್ನಲ್ಲಿ ಈ ರೀತಿಯಾಗಿ ಭೂಕಂಪ ಆಗೋದು, ಜನ ಸಾವನ್ನಪ್ಪೋದು ಹೊಸ ವಿಚಾರ ಅಲ್ವೇ ಅಲ್ಲ. ಈ ಜಪಾನಲ್ಲಿ ನಾವು ಯಾವಾಗಲೂ ಭೂಕಂಪ ಭೂಕಂಪ ಅಂತ ಕೇಳ್ತಾನೆ ಇರ್ತೀವಲ್ಲ, ಈ ಮಯನ್ಮಾರ್ ಭಾಗದಲ್ಲೂ ಕೂಡ ಹಾಗೆ ಆಗುತ್ತೆ. ಕಾರಣ ಆ ದೇಶಗಳ ಭೌಗೋಳಿಕ ಹಿನ್ನೆಲೆಯೇ ಆ ರೀತಿಯಾಗಿ ಇದೆ. ಆ ಭೌಗೋಳಿಕ ಹಿನ್ನೆಲೆ ಆ ರೀತಿಯಾಗಿರುವ ಕಾರಣಕ್ಕಾಗಿ, ಮತ್ತೊಂದು ಕಡೆಯಿಂದ ಮನುಷ್ಯ ನಿರ್ಮಿತ ಇವೆಲ್ಲವೂ ಕೂಡ ಜಾಸ್ತಿ ಆಗ್ತಿರುವ ಕಾರಣಕ್ಕಾಗಿ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಭೂಕಂಪ ಅನ್ನೋದು ಒಂದು ರೀತಿಯ ಸರ್ವೇ ಸಾಮಾನ್ಯ ಆಗ್ಬಿಟ್ಟಿದೆ. ಹಿಂದೆಯೂ ಕೂಡ ನೂರಾರು ಮಂದಿಯಲ್ಲಿ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಹೀಗಾಗಿ ತಕ್ಕ ಮಟ್ಟಿಗೆ ಜನರಿಗೆ ತಲೆಯಲ್ಲಿ ಇರುತ್ತದು, ಯಾವಾಗ ಏನು ಬೇಕಾದರೂ ಆಗಬಹುದು ಎನ್ನುವ ರೀತಿಯಲ್ಲಿ. ಸದ್ಯ ಅಂಥದ್ದೊಂದು ಇನ್ಸಿಡೆಂಟ್ ಆಗಿದೆ. ನರೇಂದ್ರ ಮೋದಿ ಕೂಡ ಟ್ವೀಟ್ ಮಾಡಿದ್ದಾರೆ, ನಾವು ನಿಮಗೆ ಸಹಾಯ ಹಸ್ತವನ್ನು ಚಾಚ್ತೀವಿ ಎನ್ನುವ ರೀತಿಯಲ್ಲಿ. ಒಟ್ಟಾರೆ ಬಂಧುಗಳೇ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.